ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಕೆಪಿಎಸ್ ಶಾಲೆಯಿಂದ ವಾಜರಹಳ್ಳಿ, ಶಾನಪನಹಳ್ಳಿ, ಕೆ ಹೊಸೂರು ಮಾರ್ಗವಾಗಿ ಕೊಯ್ರಾ ಗ್ರಾಮದವರೆಗೆ ಎರಡು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಈಗಾಗಲೇ ಅನುಮೋದನೆ ದೊರೆತಿದೆ. ಸಚಿವರು ಕಾಮಗಾರಿಗೆ ಚಾಲನೆ ನೀಡಿದ್ದರೂ ಕಾಮಗಾರಿ ವಿಳಂಬವಾಗ್ತಿರೋದಕ್ಕೆ ಕಾಂಗ್ರೆಸ್ ಮುಖಂಡ ಪ್ರಸನ್ನ ಕಾರಣ ಅಂತ ಆರೋಪಿಸಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮತ್ತು ಗ್ರಾಮಸ್ಥರು ಆರೋಪ ಅಲ್ಲಗಳೆದಿದ್ದಾರೆ. ಕಾಂಗ್ರೆಸ್ ಮುಖಂಡ ದೇವನಹಳ್ಳಿ ತಾಲೂಕು ಖಾದಿ ಬೋರ್ಡ್ ನಿರ್ದೇಶಕ ಕೆ ಹೊಸೂರು ಶ್ರೀನಿವಾಸ್ ಮಾತನಾಡಿ, ರಸ್ತೆ ಹದಗೆಟ್ಟಿರೋದು ನಿಜ, ಆದರೆ ಕಳೆದ ಎರಡು ಸಾವಿರದ ಐದರಿಂದ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಅವಧಿಯಲ್ಲಿ ಕಾಮಗಾರಿ ಮಾಡಬಹುದಾಗಿತ್ತು, ಆದರೆ ಮಾಡಿಲ್ಲ. ಸಚಿವ ಕೆಎಚ್ ಮುನಿಯಪ್ಪ ಅವರು ಕ್ಷೇತ್ರದಲ್ಲಿ ಉತ್ತಮ ಕೆಲಸಗಳನ್ನು ಮಾಡ್ತಿದ್ದಾರೆ. ರಸ್ತೆ ಅಭಿವೃದ್ಧಿಗೊಳಿಸಲು ಮೊದಲ ಪ್ರಾಶಸ್ತ್ಯ ನೀಡಿದ್ದಾರೆ. ಕಾಮಗಾರಿ ವಿಳಂಬವಾಗಲು ಮಳೆ ಅಡ್ಡಿಯಾಗಿತ್ತೇ ಹೊರತು ಯಾವುದೇ ವೈಯಕ್ತಿಕ ಕಾರಣಗಳಿಲ್ಲ. ಕಾಮಗಾರಿಗೆ ಪ್ರಸನ್ನ ತಡೆಯೊಡ್ಡಿದ್ದಾರೆಂಬ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದ ಸಂಗತಿ. ಇನ್ನೊಂದು ವಾರದೊಳಗೆ ಕಾಮಗಾರಿ ಪ್ರಾರಂಭಿಸಲಾಗುವುದು ಅಂತ ಸ್ಪಷ್ಟೀಕರಣ ಕೊಟ್ಟರು.
ಈ ರಸ್ತೆ ಹಾಕಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೋದು. ಎರಡು ಸಾವಿರದ ಐದರಲ್ಲಿ ಹಾಕಿರೋದು. ಅಲ್ಲಿಂದ ಈಚೆಗೆ ಜೆ ಡಿ ಎಸ್ ಗೌರ್ಮೆಂಟ್ ಬಂದದೆ, ಬಿ ಜೆ ಪಿ ಗೌರ್ಮೆಂಟ್ ಬಂದದೆ, ಕಾಂಗ್ರೆಸ್ ಗೌರ್ಮೆಂಟು ಒಂದು ಸಾರಿ ಬಂದದೆ. ಆದರೆ ಯಾವುದೇ ಒಂದು ಕಾಮಗಾರಿನ ಕೈಗೆತ್ಕೊಂಡಿಲ್ಲ ಯಾರೂ. ಈಗ ನಮ್ಮ ಮಿನಿಸ್ಟ್ರು, ಇದು ಏನು ನಮ್ಮ ದುರದೃಷ್ಟ ಇತ್ತು ಅಂದರೆ, ನಮ್ಮ ತಾಲೂಕಲ್ಲಿ ಯಾವತ್ತೂ ಬರೀ ಎಮ್ ಎಲ್ ಎಗಳು ಗೆಲ್ಲೋರು, ಎಮ್ ಎಲ್ ಎಗಳಿಗೆ ಯಾರುಗಳಿಗೂ ಅಷ್ಟು ಹೆಚ್ಚಾಗಿ ಕೆಲಸ ಮಾಡೋಂಥ ಅವಕಾಶಗಳು ಸಿಕ್ಕಿರಲಿಲ್ಲ. ಈಗ ನಮ್ಮ ಅದೃಷ್ಟವಶಾತ್ತು ಯಾರೋ ಒಬ್ಬ ಹಿರಿಯ, ಒಬ್ಬ ಏಳು ಸಾರಿ ಎಂ ಪಿ ಆಗಿದ್ದವರು, ಅವರು ನಮಗೆ ಎಮ್ ಎಲ್ ಎ ಆಗಿ ಮಿನಿಸ್ಟ್ರಾಗಿ ಬಂದಾಗ ಈ ಭಾಗಗಳಿಗೆ ನಾವು ಏನಾದರೂ ಕಾರ್ಯಕ್ರಮಗಳು ಕರೆದಾಗ, ಏನಪ್ಪ ಈ ರೋಡ್ಗಳೆಲ್ಲ ಇಷ್ಟು ಅನ್ಯಾಯ ಆಗವಲ್ಲ, ಇದನ್ನೆಲ್ಲ ಏನು ಹಿಂಗೆ ಬಿಟ್ಕೊಂಡಿದ್ದೀರಲ್ಲ ನೀವು ಅಂತ ಹೇಳಿ ಅವರ ಒಂದು ಬದ್ಧತೆಯಿಂದ, ಅವರ ಒಂದು ದೂರಾಲೋಚನೆಯಿಂದ ಈಗ ಈಗ ಈ ಅನುದಾನ ಆಗಿರೋದು ನೋಡ್ರಿ, ಇದರಲ್ಲಿ ಎರಡು ಕೋಟಿ ಅನುದಾನ ಆಗಿದೆ. ಇದು ಗ್ರಾಮೀಣ ಅಭಿವೃದ್ಧಿ ಸಚಿವರಿಂದ ಹತ್ತು ಕೋಟಿ ಅನುದಾನನ ಅವರು ತಗೊಂಡವ್ರೆ. ಅದರಲ್ಲಿ ಈ ರೋಡನ್ನು ತುಂಬ ಹದಗೆಟ್ಟೋಗಿದೆ ಅಂತ ಮೊದಲ ಆದ್ಯತೆಯಾಗಿ ತಗೊಂಡವ್ರೆ. ಇದನ್ನು ಮತ್ತೆ ರಾಮನಾಥಪುರದಿಂದ ಕೊಡಗಳ್ಳಿವರೆಗೂ ಮೊದಲೇ ಆದ್ಯತೆಯಾಗಿ ತಗೊಂಡವ್ರೆ. ಪೂರ್ಣ ಆಗ್ತವೆ. ಈಗ ನಲವತ್ತು ಕೋಟಿ ನಮ್ಮ ಪಂಚಾಯತಿಗೆನೇ ಒಂದು ನಾಲ್ಕೂವರೆ ಐದು ಕೋಟಿ ಹಣ ಈ ಡಾಂಬರೀಕರಣಕ್ಕೆ ಇದಕ್ಕೆ ಸಿಮೆಂಟ್ ಇದಕ್ಕಾಗಿದೆ ಬೈಯಪ್ಪದಲ್ಲಿ. ಈ ರೋಡನ್ನು ಮೊದಲ ಆದ್ಯತೆ ಏನಾದರೂ ಅಲ್ಲಿ ಸಿಕ್ಕಿದ್ರೆ ಅದೇನಾದ್ರು ಅಪ್ರೂವಲ್ ಆದರೆ ಅಂತ ನಾಲ್ಕೂವರೆ ಕೋಟಿ ಸೇರಿಸಿದ್ದೀವಿ. ಬೇಕು ಅಂದರೆ ಅದರ ಪ್ರತಿ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ ನಾನು. ಏನು ಅವರ ಅವರವರ ವೈಯಕ್ತಿಕ ವಿಚಾರಗಳೇನಾದರೂ ಇರ್ಬೋದು. ಪ್ರಸನ್ನವರೇ ಇದನ್ನು ಮಾಡಬೇಕು ಅಂತ ಮಾಡಿರೋರು, ಪ್ರಸನ್ನವ್ರು ಯಾಕೆ ನಿಲ್ಲಿಸ್ತಾರೆ? ಕಾರಣ ಮಳೆಗಾಲ ನಿಲ್ಲಿ, ಮಳೆಗಾಲ ನಿಂತ ಮೇಲೆ ಕೆಲಸ ಮಾಡಿದ್ರೆ ಒರಿಜಿನಲ್ ಆಗಿರ್ತದೆ ಅನ್ನೋದೊಂದು ಕಾರಣ ಬಿಟ್ಟರೆ ಯಾರು ಯಾರ ಮೇಲೆ ಆಪಾದನೆ ಮಾಡೋದು ಬೇಡ. ಇಲ್ಲಿರೋರೆಲ್ಲರೂ ದಳ ಬಿ ಜೆ ಪಿ ಕಾಂಗ್ರೆಸ್ಸು ಅಂತ ಯಾರೂ ನೋಡೋದು ಬೇಡ. ನಮ್ಮ ಊರುಗಳ ಅಭಿವೃದ್ಧಿಗೆ ನಾವು ಕೈ ಜೋಡಿಸೋಣ.
ಇನ್ನು ಬೋವಿ ಸಂಘದ ತಾಲೂಕು ಅಧ್ಯಕ್ಷ ಎಚ್ ವಿ ಎಸ್ ಶ್ರೀನಿವಾಸ್ ಮಾತನಾಡಿ, ರಸ್ತೆ ಕಾಮಗಾರಿ ಹಿಡಿಯಲು ರಸ್ತೆ ಅಕ್ಕಪಕ್ಕದಲ್ಲಿ ರೈತರು ಬೆಳೆ ಬೆಳೆದಿದ್ದಾರೆ, ಫಸಲು ಬಂದಿದೆ. ಕಾಮಗಾರಿ ಹಿಡಿದರೆ ರೈತರಿಗೆ ಹೆಚ್ಚು ತೊಂದರೆಯಾಗ್ತದೆ. ಹೊಸೂರು ಕೊಯಿರಗೆ ಹೋಗಲು ಇದೊಂದೇ ರಸ್ತೆ. ಸಚಿವರ ಗಮನಕ್ಕೆ ತರಲಾಗಿದೆ. ಸಚಿವರು ದಿನಾಂಕ ಗೊತ್ತುಪಡಿಸಿದ ನಂತರ ಕಾಮಗಾರಿ ಪ್ರಾರಂಭಿಸಲಾಗುತ್ತದೆ ಎಂದರು. ಇಲ್ಲಿ ಒಬ್ಬ ವ್ಯಕ್ತಿಯನ್ನ ಟೀಕಿಸೋದಲ್ಲ, ಮಳೆ ಕಾರಣದಿಂದಾಗಿ ಕಾಮಗಾರಿ ವಿಳಂಬವಾಗಿದೆ. ಇಲ್ಲಿ ಯಾವುದೇ ರಾಜಕೀಯ ಬಣ್ಣ ಬಳಿತಾ ಇಲ್ಲ. ರಸ್ತೆ ಅಭಿವೃದ್ಧಿಗೊಂಡ್ರೆ ಅದು ಶಾಶ್ವತವಾಗಿರಬೇಕು. ದೂರದೃಷ್ಟಿ ಇರುವಂತಹ ಸಚಿವರು ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ. ಸುಮಾರು ಕೋಟಿ ರೂಪಾಯಿಗಳಷ್ಟು ಹಣವನ್ನು ರಸ್ತೆ ಅಭಿವೃದ್ಧಿಗಾಗಿ ಬಿಡುಗಡೆ ಮಾಡುತ್ತಿದ್ದಾರೆ. ಗ್ರಾಮಸ್ಥರು ಕೂಡ ಸಹಕಾರ ನೀಡಬೇಕು. ಶಾಶ್ವತ ರಸ್ತೆಯಾಗಲಿ ಅಂತ ಸ್ಥಳೀಯ ಮುಖಂಡರು ಹೇಳಿದ್ದಾರೆ. ಹೈದರ್ ಸಾಬ್, Royals Kannada, ದೇವನಹಳ್ಳಿ.
ಇದೆ ಬೇಕಾದಷ್ಟು ಕಾರ್ಲೇ ಓಡಾಕಲ್ಲ. ಏನ್ ದೊಡ್ಡಬಳ್ಳಾಪುರದಿಂದ ಐದು ನಿಮಿಷ ಬರ್ತೀವ, ಇಲ್ಲಿಂದ ಹತ್ತು ನಿಮಿಷ ಹೋಗ್ಬೇಕು ಊರಕ ಗೇಟಿಂದ ನಮ್ಗೆ ರವಿಕುಮಾರ್ ಶಾನ್ಬಳ್ಳಿ ಹೋಗ್ಬೇಕು.
ಎಲ್ಲ ಪ್ರತಿಯೊಬ್ರು ಆಚೆಯಿಂದ ಬರ್ಬೇಕಾದ್ರೆ ಎಲ್ಲಾ ಜನ ಬೈಕೆ ಬರ್ತಾರೆ, ಏನ್ರಿ ನಿಮ್ಮ ಏರಿಯಾದಾಗ ಸಚಿವರಿಲ್ಲ, ಏನೆಲ್ಲ ಒಳ್ಳೆ ಸಚಿವರು ಬಂದವ್ರೆ, ಹಿಂಗೆಲ್ಲ ಆಗಿದ್ರು ಹಾಳಾಗ್ಯದಲ್ಲ ಇಷ್ಟು ರೋಡು ಅಂತ ತುಂಬಾ ಬೇಜಾರು ಪ್ರತಿಯೊಬ್ರು ಆಚೆ.
ಅಷ್ಟೊಂದು ಅಷ್ಟೊಂದು ಕಳಪೆ ನಾನು ನೋಡಿರೋ ಪೈಕಿ ಇದೇ ದೇವನಹಳ್ಳಿ ತಾಲೂಕಲ್ಲಿ ಕಳಪೆ ಕಳಪೆ ಆಗಿರೋದಂದ್ರೆ ಇದೊಂದೇ ರೋಡೆ, ಗಲೀಜಾಗಿರೋದು ಇದೊಂದೇ ರೋಡೆ ದೇವನಹಳ್ಳಿ ತಾಲೂಕು ನಾನು ನೋಡಿರೋ ಪೈಕಿ.